ಕಾರ್ಮಿಕರ ಮತದಾನ ಬಾಂಧವರೇ, ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ 2025 AITUC ತಕ್ಕಡಿ ಪಕ್ಷದ ಅಭ್ಯರ್ಥಿಗಳು ಯಾರ್ಯಾರು ಅನ್ನೋದನ್ನ ನೋಡೋದಾದ್ರೆ, ಕಾಮ್ರೇಡ್ ಚಂದ್ರಶೇಖರ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ಕಾಮ್ರೇಡ್ ವಿಜಯ್ ಭಾಸ್ಕರ್ ಡಿಎ ಪ್ರಧಾನ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ತಿಪ್ಪಣ್ಣ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ಸಲೀಂ ಪಾಷಾ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ, ಅಬ್ರಹಂ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ಕನಕರಾಜ್ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ನರಸಪ್ಪ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ಸೈಯದ್ ಯಾಸೀನ್ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ದೇವರಾಜ್ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ಮರಿಯಪ್ಪ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ, ನಾಗರೆಡ್ಡಿ ಜೇರಬಂಡಿ ಖಜಾಂಚಿ ಸ್ಥಾನದ ಅಭ್ಯರ್ಥಿ, ರಂಗನಾಥ್ ಸಹಾಯಕ ಖಜಾಂಚಿ ಸ್ಥಾನದ ಅಭ್ಯರ್ಥಿ, ಬಾಬು ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ, ಬಂದೆ ನವಾಜ್ ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ, ಸುರೇಶ್ ಎಸ್ ಮಲ್ಲಪ್ಪ ಶಾಫ್ಟ್ ಅಭ್ಯರ್ಥಿ, ನಾಗರೆಡ್ಡಿ ಸೆಂಟ್ರಲ್ ಶಾಫ್ಟ್ ಅಭ್ಯರ್ಥಿ, ಬಸಲಿಂಗಪ್ಪ ಸೆಂಟ್ರಲ್ ಶಾಫ್ಟ್ ಅಭ್ಯರ್ಥಿ, ಮೆಹಬೂಬ್ ವಿಲೇಜ್ ಶಾಫ್ಟ್ ಅಭ್ಯರ್ಥಿ, ನಾಗರಾಜ್ ತಾಂತ್ರಿಕ ಎ ಅಭ್ಯರ್ಥಿ, ಗಂಗಪ್ಪ ತಾಂತ್ರಿಕ ಬಿ ಅಭ್ಯರ್ಥಿ, ಮುನಿರುದ್ದೀನ್ ಲೋಹ ವಿಭಾಗದ ಅಭ್ಯರ್ಥಿ, ಶ್ರೀಕಾಂತ್ ಆಡಳಿತ ವಿಭಾಗದ ಅಭ್ಯರ್ಥಿ, ಉಮಾಪತಿ ಹೀರಾಬುದ್ದಿನ್ನಿ ಅಭ್ಯರ್ಥಿ, ಹನುಮಂತರಾಯ ಊಟಿಗಣಿ ಅಭ್ಯರ್ಥಿ, ಪೆಂಚಲಮ್ಮ ಮಹಿಳಾ ಅಭ್ಯರ್ಥಿ. ಈ ಎಲ್ಲ ಸ್ಥಾನಗಳು ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾವಣೆ 2025 AITUC ಪಕ್ಷದ ಅಭ್ಯರ್ಥಿಗಳಾಗಿದ್ದು, ಉತ್ತಮ ಆಡಳಿತಕ್ಕೆ, ಕಾರ್ಮಿಕರ ಹಿತಕ್ಕೆ, ಮುಂದಿನ ಕಾರ್ಮಿಕ ಮಕ್ಕಳ ಭವಿಷ್ಯಕ್ಕೆ, 2026ರ ಉತ್ತಮ ವೇತನ ಒಪ್ಪಂದಕ್ಕೆ, ಮೆಡಿಕಲ್ ಅನ್ಫಿಟ್ ಜಾರಿಗಾಗಿ ಈ ಅಭ್ಯರ್ಥಿಗಳು ಸ್ಪರ್ಧಿಸುವ ತಕ್ಕಡಿ ಗುರುತಿಗೆ ತಮ್ಮ ಮತ ನೀಡಬೇಕೆಂದು ಮನವಿ.